ಸಚಿವ ಸ್ಥಾನ ಬೇಡಿಕೆಯಲ್ಲ, ನನ್ನ ಹಕ್ಕು. ಮುಂದಿನ ಸಚಿವ ಸಂಪುಟದ ಪುನರ್ರಚನೆ ವೇಳೆ ಸಚಿವ ಸ್ಥಾನ ಪಡೆದೇ ತೀರುವೆ ಅಂತ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಶಪಥ ಮಾಡಿದ್ದಾರೆ. ಆಪರೇಷನ್ ಕಮಲ ವಿಚಾರ ಸದ್ದು ಮಾಡ್ತಾ ಇರುವಂತಹ ಹೊತ್ತಲ್ಲಿ ಸಚಿವ ಸ್ಥಾನ ಸಿಗದಿರೋ ಬಗ್ಗೆ ಕಾಂಗ್ರೆಸ್ ಶಾಸಕರೊಬ್ಬರು ಅತೃಪ್ತಿಯನ್ನ ಹೊರಗಡೆ ಹಾಕಿರುವುದು ಜಿಲ್ಲೆಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಕಾಂಗ್ರೆಸ್ನಲ್ಲೂ ಕಿಂಡರ್ ಗಾರ್ಡನ್ ಇದೆ, ರಾಜಕೀಯ ಹಿನ್ನೆಲೆ ಇದ್ರೆ ಸ್ಥಾನಮಾನ ಸಿಗಲಿದೆ. ಆದರೆ ನನಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ನಾನೇ ಹಿರಿಯ, ಪಕ್ಷ ಕಟ್ಟಿದ್ದೆ ನಾನು. ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ, ಅರ್ಹತೆ, ಹಿರಿತನ ಎಲ್ಲವೂ ಇವೆ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿ ದೆಸೆಯಿಂದಲೂ ಪಕ್ಷ ಕಟ್ಟಿದವನು ನಾನು. ಸಚಿವ ಸ್ಥಾನಕ್ಕೆ ಮೊದಲು ನನ್ನ ಹೆಸರಿತ್ತು, ಆನಂತರ ಬದಲಾವಣೆಯಾಯಿತು. ನನ್ನ ಹಣೆಬರಹ ಸರಿಯಿಲ್ಲ, ನತದೃಷ್ಟ ನಾನು. ಇದರಿಂದಾಗಿ ಪಕ್ಷದ ಜೊತೆ ಸಂಘರ್ಷ ಮಾಡುವ ಪರಿಸ್ಥಿತಿ ಇದೆ ಅಂತ ಅತೃಪ್ತಿಯನ್ನು ಹೊರಹಾಕಿದ್ದಾರೆ.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ. ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ 2-3 ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ಲದೇ ಅವರೇ ನಿರ್ಧಾರ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಯಾವ ಥರ ಕೇಳಿದ್ದೀರಾ ಅಲ್ಲ, ನಿಮ್ಮ
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ. ನೀವು ಹೇಳಿ, ಯಾರು ಸೀನಿಯರ್ ಕಾಂಗ್ರೆಸ್ಸಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ ಕಾಂಗ್ರೆಸ್ಸಲ್ಲಿ ಹೇಳಿ? ಕಾಂಗ್ರೆಸ್ ಕಟ್ಟಿದವ್ರು ಯಾರು ಹೇಳಿ ಇವತ್ತಿಗೆ?
ಅಲ್ಲ, ಹೊರಗಡೆಯಿಂದ
ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? NSUಯಿಂದ ಬೆಳೆದೀನಿ, ವಿದ್ಯಾರ್ಥಿ ದಶೆಯಿಂದ ಕಾಂಗ್ರೆಸ್ ಕಟ್ಟಿದವನು ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆಯನ್ನು ಎತ್ತಕ್ಕೆ ಈ ಕರ್ನಾಟಕದ ಕಾಂಗ್ರೆಸ್ನಲ್ಲೇ ಭಾಳ ಜನಕ್ಕೆ ಅಧಿಕಾರ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗೋದು. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡಬೇಕಾಗುತ್ತೆ. ನೋಡಿ, ನನಗೆ ಒಂದು ರಾಜಕಾರಣದಲ್ಲಿ ನತದೃಷ್ಟತನ ಅನ್ನೋದು ಜಾಸ್ತಿ ಕಾಡಿದೆ. ಯಾಕೆಂದರೆ 99ರ ಪ್ರಕರಣ ನೋಡಿ, ನನಗೆ 2008ರ ಪ್ರಕರಣ ನೋಡಿ, 94ರ ಪ್ರಕರಣ ನೋಡಿ, ನನ್ನ ರಾಜಕೀಯದ ಪ್ರಾರಂಭ ಒಂದು ಸಂಘರ್ಷದ ಜೊತೆಯಲ್ಲೇ ನಾನು ರಾಜಕಾರಣ ಮಾಡಬೇಕಾದಂಥ ಅನಿವಾರ್ಯತೆ. ಅದು ಯಾರ ಜೊತೆಲಿ? ಪಕ್ಷದ ಜೊತೆಯಲ್ಲೇ.
ಕಾರಣ ಆಗಿದ್ದೀರಾ ಸರ್?
ಆದರೆ ನಾನು ಪಕ್ಷದ ಸಿದ್ಧಾಂತನೂ ಬಿಡಲಿಲ್ಲ, ಪಕ್ಷ ಸಂಘಟನೆಯೂ ಬಿಡಲಿಲ್ಲ. ನಾನು ಪಕ್ಷೇತರನಾಗಿದ್ದಾಗಲೂ ನನ್ನ ಕ್ಷೇತ್ರದಲ್ಲಿ ಕಾಂಗ್ರೆಸ್ನೇ ಕಟ್ಕೊಂಡಿದ್ದೆ.
ನಿಮ್ಮೂರೇ
ಆವತ್ತು ನಿಮಗೆ ನಾನು BJP ಸರ್ಕಾರದ ಮಂತ್ರಿ ಆಗಿದ್ರು ಮಂಡ್ಯ DCC ಬ್ಯಾಂಕ್ನ ದಳದಿಂದ ಕಿತ್ತು ಕಾಂಗ್ರೆಸ್ಗೆ ಮಾಡಿದವನು, ಮನ್ಮುಲ್ನ ದಳದಿಂದ ಕಿತ್ತು ಕಾಂಗ್ರೆಸ್ ಮಾಡಿದವನು. 2 ಬಾರಿ DCC bank ಹಿಡಿದವನು ನಾನೇ, ಮನ್ಮುಲ್ನ 2 ಬಾರಿ ಹಿಡಿದವನು ನಾನೇ. ಅದನ್ನು ಯಾವ ಪಕ್ಷಕ್ಕೆ ಕೊಡಿಸಿದ್ದೆ? ಕಾಂಗ್ರೆಸ್ಗೆ. ನಾನು ಬಾಬಾ ಸಾಹೇಬ್ರ ಅನುಯಾಯಿ, ನನ್ನ ಸಿದ್ಧಾಂತಗಳು ಅವರ ಸಿದ್ಧಾಂತ. ಹಕ್ಕನ್ನು ಪ್ರಬಲವಾಗಿ ಪ್ರತಿಪಾದನೆ ಮಾಡೋ ದಿನ ಹತ್ತಿರ ಬರ್ತಿರ್ಬೋದು. ಉತ್ತರ ನಿಮ್ಗೆ ಆಮೇಲೆ ಸಿಕ್ಕುತ್ತೆ. ನೋಡಿ, ಇದು ನನ್ನ ಹಕ್ಕು, ನನಗೆ ಸಿಕ್ಕೇ ಸಿಕ್ಕುತ್ತೆ ನನಗೆ. ಯಾಕಂದರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಖರ್ಗೆ ಅವ್ರ ಬಗ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ, DK ಅವ್ರ ಬಗ್ಗೆ ನಂಬಿಕೆ ಇದೆ. ಪ್ರಥಮದಲ್ಲಿ ನನ್ನ ಹೆಸರು ಕ್ಲಿಯರ್ ಆಗಿದ್ದದ್ದು, ಚೇಂಜ್ ಆಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತು. ಬಹಿರಂಗವಾಗಿ ನಾನು ಹೇಳೋಕ್ಕಾಗಲ್ಲ ಅದನ್ನು. ನಾನು ಅಂದರೆ ಕೆಲವೊಂದು ರಾಜಕೀಯ ವಿಚಾರಗಳನ್ನು ಬಹಿರಂಗಪಡಿಸೋಕ್ಕಾಗಲ್ಲ.
ಸರ್, ಅಂದ್ರೆ ಇದನ್ನ
ನೋವು ನಂದೇ ಆದ್ರೂ ನನ್ನ ನೋವನ್ನು ಹೊರಗೆ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಇದು ನಮ್ಮ ಮನೆ ಒಳಗಿನ ಚೌಕಟ್ಟು. ನಮ್ಮ ಅದು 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 ಒಂದೊಂದು ಸಾರಿ ಅನಿಸಿದ್ರು ಹೇಳ್ಕೊಳ್ಳಂಗಿಲ್ಲ. ಇಗ್ನೋರ್ ಮಾಡೋ ಜಾಯಮಾನ ನಂದು ಇಲ್ವೇ ಇಲ್ಲ. ಈ ಬಾರಿ ರೀಶಫಲ್ ಆದಾಗ ನನ್ನ ಹಕ್ಕನ್ನು ಪ್ರತಿಪಾದನೆ ಮಾಡೇ ಮಾಡ್ತೀನಿ.
ಬಿಜೆಪಿಯಿಂದ ಆಫರ್ ಬಂದಿದೆಯಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ನನ್ನನ್ನು ಯಾರೂ ಸಂಪರ್ಕಿಸಿಲ್ಲ. ಬಿಜೆಪಿ ಸ್ವಂತ ಕಾಲಿನಿಂದ ನಿಂತಿಲ್ಲ, ನಿಲ್ಲೋದಕ್ಕೂ ಆಗಲ್ಲ. ಬಿಜೆಪಿನೂ ಮುಳುಗುವ ಹಡಗು. ಮಣಿಪುರದ ಕಥೆ ಏನಾಗ್ತಾ ಇದೆ? ರೈತರಿಗೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ನಬಾರ್ಡ್ ಅನುದಾನ ಯಾಕೆ ಕಡಿಮೆ ಮಾಡಿದೆ? ಇವೆಲ್ಲವೂ ಬಿಜೆಪಿಗೆ ಮುಳುವಾಗಿದೆ ಅಂತ ಶಾಸಕ ನರೇಂದ್ರಸ್ವಾಮಿ ಟೀಕಿಸಿದರು. ಮುಂದಿನ ಚುನಾವಣೆಯಲ್ಲೂ ಯಾವುದೇ ಕಾರಣಕ್ಕೂ ಬಿಜೆಪಿ ಬಹುಮತದಿಂದ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವಿಲ್ಲ. ಗತಿಯಿಲ್ಲದೆ ಬಿಜೆಪಿಯವರು ಸದಾಕಾಲ ಆಪರೇಷನ್ನಲ್ಲಿ ಮುಳುಗಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಆಮಿಷ ಒಡ್ಡುವ ಯತ್ನ ವಿಫಲವಾಗಿದೆ. ಹೀಗಾಗಿ ನಮ್ಮ ಸರ್ಕಾರದ ವಿರುದ್ಧ ಅಪಪ್ರಚಾರ ನಡೆಸ್ತಾ ಇದ್ದಾರೆ ಅಂತ ತಿರುಗೇಟು ನೀಡಿದರು.
ನೀವು ಹೊಸದಾಗಿ ಕೇಳೋದು ಬೇಡ. ನಾನು ಪಕ್ಷೇತರನ ಗೆದ್ದಾಗಿಂದ ನೋಡಿದಿರಿ, BJP ಸ್ವಂತ ಕಾಲ ಮೇಲೆ ನಿಂತೂ ಇಲ್ಲ, ನಿಲ್ಲೋದು ಇಲ್ಲ, ನಿಲ್ಲಕ್ಕಾಗೋದು ಇಲ್ಲ. ಇನ್ನೂ ಅದು ಮುಳುಗೋ ಹಡಗು. ಈಗೆಲ್ಲ ಗೊತ್ತಾಗ್ತದೆ ಮಣಿಪುರದ ಕತೆ ಏನಾಗ್ತಾಯಿದೆ, ಇವತ್ತು ನಮ್ಮ ರೈತರ ಬಗ್ಗೆ ಕೇಂದ್ರ ಸರ್ಕಾರ ಏನು ಯೋಚನೆ ಮಾಡ್ತಾಯಿದೆ, ರಾಜ್ಯಗಳ ಜವಾಬ್ದಾರಿಯಲ್ಲಿದ್ದಂಥ ಸಹಕಾರ ಇಲಾಖೆ ಇವತ್ತು ಕೇಂದ್ರ ಜವಾಬ್ದಾರಿಗೆ ಯಾಕೋಯ್ತು, ನಬಾರ್ಡ್ ಅನುದಾನಗಳನ್ನ ಯಾಕೆ ಕಡಿಮೆ ಮಾಡ್ತು, ಈ ಎಲ್ಲ ಮುಂದೆ ಅವ್ರಿಗೆ ಮುಳುವಾಗೋದ್ರ ಜೊತೆಗೆ ಅವರು ಬಹುಮತದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರು ಸದಾಕಾಲ ಆಪ್ರೇಷನ್ಲೇ ಮುಳುಗಬೇಕು.
ಇದಾರ ಅಂತ ಸರ್.
ಇಲ್ಲ, ನನಗೆ ಯಾರೂ ಸಂಪರ್ಕ ಮಾಡಿಲ್ಲ. ಸಂಪರ್ಕ ಮಾಡಿದ್ರೆ ಮೊದಲು ನಿಮಗೆ ಹೇಳ್ತೀನಿ.
ಅಲ್ಲ ಅಲ್ಲ, ಎಕ್ಸ್ಪೀರಿಯನ್ಸ್ ಇದೆ ಸರ್ ನಿಮಗೆ ಏಕೆ?
ಆ ಚರ್ಚೆ ನಡೀತಾರೆ ಸತ್ಯನ ಅಂತ ಸರ್ ಆ ಒಂದು ಪ್ರಮಾಣದ.
ನೋಡಿ, ರಾಜಕಾರಣದಲ್ಲಿ ಯಾವುದನ್ನು ಸುಳ್ಳು ಅಂತಲೂ ಹೇಳೋಂಗಿಲ್ಲ, ಎಲ್ಲವೂ ಸತ್ಯ ಅಂತಲೂ ಹೇಳೋಂಗಿಲ್ಲ. ಆದರೆ ಒಂದೊಂದು ರಾಜಕೀಯ ಪಕ್ಷಗಳು ಅವರದೇ ಆದಂಥ ಒಂದು ರೀತಿ ನೀತಿಗಳಲ್ಲಿ ರಾಜಕಾರಣ ಮಾಡ್ತಿರ್ತವೆ. ಈಗ ಸುಭದ್ರವಾದಂಥ ಸರ್ಕಾರದ ಮೇಲೆ ಅವರು ನಾನಾ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾರೆ, ಆಲ್ ಆ್ಯಂಗಲ್. ಒಂದು ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು, ಮತ್ತು ಅವ್ರಿಗೆ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ಮತ್ತು ಇವತ್ತಿನ ಪರಿಸ್ಥಿತಿನಲ್ಲಿ ಶಾಸಕರುಗಳಿಗೆ ಆಮಿಷ ತೋರಿಸ್ತಕ್ಕಂಥದ್ದು, ಅಂದರೆ ಆಲ್ ಆ್ಯಂಗಲ್ ಅಟ್ಯಾಕ್. ಆದರೆ ಇದು ಅವ್ರಿಗೆ ಫಲ ಕೊಡೋದಿಲ್ಲ, ಆದರೆ ಪ್ರಯತ್ನ ಮಾಡ್ತಾರೆ.